ಕಲ್ಪನೆಯ ಚಿಗುರು ಅತಿ ಸುಂದರ ಹೆಸರು, ಭಾವಗಳು ಹಸಿರು, ಕವಯತ್ರಿಯ ಉಸಿರು. ಹತ್ತನೆಯ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಕುಮಾರಿ ಸಾಕ್ಷಿ ದೀಪಕ್ ಸಾಮಂತ್ ಅವಳ ಬಹುಮುಖ ಪ್ರತಿಭೆಯ ಇನ್ನೊಂದು ಮುಖ ಕವಯತ್ರಿಯ ರೂಪದಲ್ಲಿ ಇಲ್ಲಿ ಕಲ್ಪನೆಯ ಚಿಗುರಿನೊಂದಿಗೆ ಅನಾವರಣಗೊಂಡಿದೆ. ಕಲ್ಪನೆಯ ಚಿಗುರು ಕಾವ್ಯಕೃತಿ ಬಾಲ ಕವಯತ್ರಿಯ ಅನುಭವಗಳ ಶ್ರುತಿಯಾಗಿದೆ. ಯೋಗಿನಿ ಪ್ರಕಾಶನ ದಾಂಡೇಲಿಯವರ ಮೊಟ್ಟ ಮೊದಲನೆಯ ಚೊಚ್ಚಲ ಪ್ರಥಮ ಹಾಗೂ ಹೆಮ್ಮೆಯ ಪ್ರಕಟಣೆಯಾಗಿದೆ ಅಂತ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಆರು ತಿಂಗಳಿನಿಂದ ಅವಿರತ ಶ್ರಮದ ಫಲಶ್ರುತಿಗೆ ಈ ಕಾರ್ಯಕ್ರಮವೇ ಇಂದು ಸಾಕ್ಷಿಯಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕೃತಿಯನ್ನು ನೋಡ್ತಾ ಹೋಗಿ. ಪುಸ್ತಕ ಪರಿಚಯ. ಪುಸ್ತಕವನ್ನ ಕೈಗೆತ್ತಿಕೊಂಡಾಗ ಕಣ್ಣಿಗೆ ಬೀಳುವುದು ಅದರ ಮುಖಪುಟ. ಅತ್ಯಾಕರ್ಷಕವಾದ ಪ್ರಕೃತಿಯ ಸೊಬಗಿನ ಶೀರ್ಷಿಕೆಗೆ ಹೊಂದಿಕೆಯಾಗುವಂತೆ ಅರ್ಥಪೂರ್ಣವಾದ ಮುಖಪುಟ ವಿನ್ಯಾಸವನ್ನು ನೀಡಿ ಕೃತಿಯ ಆನಂದವನ್ನು ಹೆಚ್ಚಿಸಿದವರು ನನ್ನ ಸನ್ಮಿತ್ರರಾದ ಶ್ರೀ ಕೇಶವ್ ಪಾಲೇಕರ್ ಅವರು. ತಮ್ಮ ಸೃಜನಶೀಲತೆಯಿಂದ ಹೆಸರುವಾಸಿಯಾದವರು. ಇವರದ್ದೇ ಮಾಲೀಕತ್ವದ ಸದ್ಗುರು ಆಫ್ಸೆಟ್ ಪ್ರಿಂಟರ್ಸ್ ಸಿರ್ಸಿಯಲ್ಲಿ ಈ ಎರಡು ಕೃತಿಗಳು ಮುದ್ರಣಗೊಂಡಿವೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಪುಸ್ತಕವನ್ನ ಹಿಂತಿರುಗಿಸಿ ನೋಡಿದಾಗ ಬೆನ್ನುಡಿಯ ಸಾಲುಗಳು ನಮಗೆ ಕಂಡು ಬರ್ತದೆ, ಗಮನ ಸೆಳೀತದೆ. ಯಲ್ಲಾಪುರದ ವೈ ಕೆ ಎಸ್ ಎಸ್ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾದ ಶ್ರೀ ಶ್ರೀರಂಗ ಕಟ್ಟಿ ಅವರು ನನಗೂ ಗುರುಗಳು ಕೂಡ ಹೌದು. ನೃತ್ಯ, ಗಾಯನ, ಯೋಗಾಸನ, ರಸಪ್ರಶ್ನೆ ಹಾಗೂ ಸಾಹಿತ್ಯ, ಚಿತ್ರಕಲೆ ಮುಂತಾದ ಕ್ಷೇತ್ರಗಳಲ್ಲಿ ಈಗಾಗಲೇ ಸಾಧನಾ ಪಥದಲ್ಲಿರುವ ಕವಯತ್ರಿಯನ್ನು ಪ್ರೋತ್ಸಾಹಿಸುವ ಮೂಲಕ ಶುಭವನ್ನು ಹಾರೈಸಿದಂತಹ ನುಡಿಗಳು ಇಲ್ಲಿ ಹಿನ್ನುಡಿಯಲ್ಲಿ ನಮಗೆ ಕಂಡುಬರ್ತವೆ. ಈ ಕೃತಿಯ ಅರ್ಪಣೆಯನ್ನು ಅವರ ಕುಲದೇವರಾದ ನಾಗಯಕ್ಷಿಣಿ ಪ್ರಸನ್ನ ದೇವರಿಗೆ ಅರ್ಪಿಸಿದ್ದಾರೆ. ಶ್ರೀದೇವರ ಆಶೀರ್ವಾದ ಸದಾ ಮಕ್ಕಳ ಮೇಲೆ ಇರಲಿ, ಕುಟುಂಬದವರ ಮೇಲೆ ಇರಲಿ ಅಂತ ನಾನು ಸಹ ಹಾರೈಸ್ತೇನೆ. ವಿದ್ಯಾರ್ಥಿಯ ದೆಸೆಯಲ್ಲಿರುವಾಗಲೇ ಕಿರು ವಯಸ್ಸಿನಲ್ಲಿ ಕವಿತ್ವದ ಕಣ್ಣು ತೆರೆಯುತ್ತಿರುವ ಅಪರೂಪದ ಬಾಲ ಪ್ರತಿಭೆಯು ತನ್ನ ಕವಿತೆಗಳಲ್ಲಿ ಅತ್ಯಂತ ಸರಳ ಶಬ್ದಗಳ ಪ್ರಯೋಗದೊಂದಿಗೆ ಇಂದಿನ ಬದುಕು, ಪರಿಸರ ವರ್ಣನೆ, ಕಲಿಯಬೇಕಾದ ಗುಣ ಹಾಗೂ ಕಲಿತಿರುವ ದುರ್ಗುಣಗಳ ವರ್ಜ ಮುಂತಾದ ವಿಷಯಗಳ ಮೇಲೆ ತನ್ನ ಕವನಗಳ ಮೂಲಕ ಬೆಳಕು ಚೆಲ್ಲಿ ಸಾರಸ್ವತ ಲೋಕಕ್ಕೆ ಯುವ ಕವಯತ್ರಿಯಾಗಿ ಪಾದಾರ್ಪಣೆ ಮಾಡುತ್ತಿರುವುದು ಅತ್ಯಂತ ಸಂತೋಷದಾಯಕ ಸಂಗತಿ ಎಂದು ತಿಳಿಸುತ್ತಾ, ಓದುಗರ ಪ್ರೋತ್ಸಾಹ ದೊರೆತಲ್ಲಿ ದೊಡ್ಡ ಕವಯತ್ರಿಯಾಗುವುದು ಎಂಬ ಭರವಸೆಯನ್ನು ಭರವಸೆ ನುಡಿಗಳನ್ನು ತಮ್ಮ ಮುನ್ನುಡಿಯಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ ಶ್ರೀಯುತ ಹಾನಗಲ್ಲಿನ ಶಿಕ್ಷಕ ಸಾಹಿತಿಗಳಾಗಿರುವ ಸಂತೋಷ್ ಬಿದರಗಡ್ಡೆಯವರು ಇದರ ಮುನ್ನುಡಿಯನ್ನು ಬರೆದಿರ್ತಾರೆ. ಕವಿ ಪರಿಚಯವನ್ನು ನಾನೇ ಮಾಡಿದ್ದೇನೆ. ಶ್ರೀಮತಿ ದೀಪಾಲಿ ದೀಪಕ್ ಸಾಮಂತ್, ಶ್ರೀ ದೀಪಕ್ ನಾರಾಯಣ ಸಾಮಂತರ ಪುತ್ರಿಯರಲ್ಲಿ ಹಿರಿಯಳಾದ ಕುಮಾರಿ ಸಾಕ್ಷಿ ಜನತಾ ವಿದ್ಯಾಲಯ ಪ್ರೌಢಶಾಲೆಯ ದಾಂಡೇಲಿ ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇರುವ ಹದಿನೈದು ವರ್ಷದ ವಿದ್ಯಾರ್ಥಿನಿ. ಪಾಠಗಳಲ್ಲೂ ಮುಂದಿರುವ ಇವಳು ಪಠ್ಯೇತರ ಚಟುವಟಿಕೆಗಳಲ್ಲೂ ಸಹ ಸದಾ ಮುಂದಿದ್ದಾಳೆ. ಶಾಲೆಗೆ, ಊರಿಗೆ, ನಾಡಿಗೆ ಕೀರ್ತಿ ತರುವ ಭವಿಷ್ಯದ ಆಶಾಕಿರಣವಾಗಿದ್ದಾಳೆ. ವಿನಯವಂತಳಾದ ಇವಳು ಸಹನಾಮೂರ್ತಿ ಹೌದು. ಇಂತಹ ಸಕಲ ಗುಣ ಸಂಪನ್ನ ಮಕ್ಕಳನ್ನು ಪಡೆದ ಪಾಲಕರು ಸಹ ಅದೃಷ್ಟವಂತರು ಅಂದರೆ ತಪ್ಪಾಗಲಿಕ್ಕಿಲ್ಲ. ಬಹುಶಃ ಪ್ರತಿಭಾವಂತೆಯಾದ ಇವಳನ್ನು ಪರಿಚಯಿಸುವ ಅವಕಾಶ ಒದಗಿ ಬಂದಿದ್ದು ಬಹುಮುಖ ಪ್ರತಿಭೆ ನನ್ನ ಅದೃಷ್ಟ ಅಂತ ಭಾವಿಸ್ತಾ ಇದ್ದೇನೆ. ಸಾಧನೆಗೆ ವಯೋಮಿತಿ ಅಡ್ಡಿಯಾಗುವುದಿಲ್ಲ ಎಂದು ಈ ಮಾತು ಕುಮಾರಿ ಸಾಕ್ಷಿ ವಿಷಯದಲ್ಲಿ ಅಕ್ಷರಶಃ ಸತ್ಯ ಆಗ್ತದೆ. ಈ ಅರುಳು ಪ್ರತಿಭೆ ಹಲವು ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಹಾಗೂ ರಾಷ್ಟ್ರ ಮಟ್ಟದ ವೇದಿಕೆಗಳಲ್ಲಿ ಭಾಗವಹಿಸಿ ನಿರ್ಣಾಯಕರ ಮನಗೆದ್ದು ಈಗಾಗಲೇ ನೂರಾರು ಬಹುಮಾನ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಆರನೇ ತರಗತಿಯಿಂದ ಕವಿತಾ ರಚನೆಯಲ್ಲಿ ಆಸಕ್ತಿಯಲ್ಲಿ ತೊಡಗಿಕೊಂಡಿದ್ದು ವಿಶೇಷ ಅಂತ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಪ್ರತಿಭೆಗಳ ಸಂಗಮ ಕುಮಾರಿ ಸಾಕ್ಷಿ ದೀಪಕ್ ಸಾಮಂತ್ ಎನ್ನುವ ತಲೆಬರಹದಲ್ಲಿ ಕವಯತ್ರಿಯ ಸಂಕ್ಷಿಪ್ತ ಪರಿಚಯವನ್ನು ನೀಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಅವಳ ಸಾಧನೆಗಳ ಪುಟಗಳೇ ತುಂಬಾ ಇದೆ, ನೂರು ನೂರು ಪುಟ ತುಂಬಿಸುವಷ್ಟು ಸಾಧನೆಗಳಿದೆ. ಅದನ್ನೆಲ್ಲ ಪರಿಚಯದಲ್ಲಿ ಹೇಳಲಿಕ್ಕೆ ಆಗುವುದಿಲ್ಲ. ಇಲ್ಲಿ ಕೊರೋನಾ ಲಾಕ್ಡೌನ್ ಸಮಯವು ಸಾಹಿತ್ಯ ಕ್ಷೇತ್ರದಲ್ಲಿ ಆ ಎಷ್ಟೋ ಹೊಸ ಪ್ರತಿಭೆಗಳ ಹುಟ್ಟಿಗೆ ಕಾರಣವಾಗಿರುವುದಲ್ಲದೆ ಸಾಹಿತ್ಯ ಚಟುವಟಿಕೆಗಳು ನಿಂತು ಹೋದವೇನೋ ಎನ್ನುವ ಪರಿಸ್ಥಿತಿಯಲ್ಲಿ ಸಾಹಿತ್ಯ ಮತ್ತು ಸಂಘಟನೆಗಳಲ್ಲಿ ತೊಡಗಿಸಿಕೊಂಡಿರುವವರಿಗೆ ಅಂತರ್ಜಾಲದ ಹೆಬ್ಬಾಗಿಲು ತೆರೆಯಿತು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅನೇಕ ಸಾಮಾಜಿಕ ಜಾಲತಾಣಗಳಲ್ಲಿ WhatsApp, Facebook, Telegram, Google Meet, Zoom Meet ಹಾಗೂ ಕ್ಲಬ್ ಹೌಸ್ ಇತ್ಯಾದಿ ವೇದಿಕೆಗಳು ಸೃಷ್ಟಿಯಾದವು. ಆ ಮೂಲಕ ಬರೆಯುವ ತುಡಿತವುಳ್ಳವರಿಗೆ ಮರುಹುಟ್ಟು ನೀಡಿತು ಅಂದರೆ ತಪ್ಪಾಗಲಿಕ್ಕಿಲ್ಲ. ಕೊರೋನಾ ಲಾಕ್ಡೌನ್ ಸಂದರ್ಭದಲ್ಲಿ ಸಾಹಿತ್ಯದ ಪಥದತ್ತ ಸಾಗುವ ತನ್ನ ಪಯಣ ಆರಂಭವಾಯಿತು. ನಿರಂತರ ಸಾಹಿತ್ಯ ಕೃತಿಗೆ ಸಿಕ್ಕ ಮನ್ನಣೆ, ಗೌರವಗಳು ನನ್ನಲ್ಲಿ ಸಾಗರದಷ್ಟು ಸಂತೋಷ ತಂದಿದೆ, ಹಾಗೆ ಪರ್ವತದಷ್ಟು ಹುರುಪು ತುಂಬಿದೆ. ಪ್ರೋತ್ಸಾಹ ನೀಡಿದ ತಂದೆ ತಾಯಿಗಳನ್ನು ತಂದೆ ತಾಯಿಗಳಿಗೆ ವಂದನೆಗಳನ್ನು ಸಲ್ಲಿಸ್ತೇನೆ ಎಂದು ತನ್ನ ಅಂತರಂಗದ ನುಡಿಯಲ್ಲಿ ಕವಯಿತ್ರಿ ಸಾಕ್ಷಿ ಇಲ್ಲಿ ಹೇಳಿಕೊಂಡಿದ್ದಾರೆ. ಕವಿತೆಗಳತ್ತ ಕಣ್ಣು ಹಾಯಿಸಿದಾಗ ಕವಿತೆ ಎಂದರೆ ಎಂಬ ಶೀರ್ಷಿಕೆಯ ಕವನದಲ್ಲಿ ಕವಿತೆ ಎನ್ನುವುದು ನನ್ನ ಬದುಕಿನ ಸುಂದರ ಸುಮಧುರ ಪಕ್ಷಿ ನೋಟ, ನಲಿಯುವ ಮುಗ್ಧ ಮಕ್ಕಳ ಕಲ್ಪನಾ ಲೋಕ, ತಾಯಿ ಮಕ್ಕಳ ವಾಸ್ತವ್ಯದ ಮಿಳಿತ ಎಂದು ವರ್ಣಿಸುತ್ತಾ ಕವಿತಾ ರಚನೆಗೆ ಸ್ಫೂರ್ತಿಯಾದ ಅಂಶಗಳನ್ನು ವ್ಯಕ್ತಪಡಿಸಿದ್ದಾರೆ. ಶ್ರಮಜೀವಿ ಇರುವೆ ಎಂಬ ಒಂದು ಕವನದಲ್ಲಿ ಇರುವೆಗಳ ಶಿಸ್ತು, ಶ್ರಮ, ಒಗ್ಗಟ್ಟು ಹಾಗೂ ಕಾರ್ಯನಿಷ್ಠೆಯ ಬಗ್ಗೆ ಪ್ರಾಸಬದ್ಧವಾಗಿ ಕಾವ್ಯ ಕಟ್ಟಿರುವುದು ಅವರ ಕಾವ್ಯಕಲೆಗೆ ಸಾಕ್ಷಿ. ನನ್ನ ಪಾಲಿನ ಶಿಲ್ಪಿ ಎನ್ನುವ ಇನ್ನೊಂದು ಕವನ ಇದರಲ್ಲಿ ನಮಗೆ ಕಂಡುಬರ್ತದೆ. ಇದರಲ್ಲಿ ತಮಗೆ ವಿದ್ಯೆಯನ್ನು ಕಲಿಸಿದ ಗುರುಗಳಿಗೆ ಅದನ್ನು ಸಮರ್ಪಿಸಿದ್ದಾರೆ. ಹಾಗೆ ಇದು ಕೃತಜ್ಞತಾ ಭಾವವನ್ನು ಕೂಡ ಸೂಚಿಸುತ್ತದೆ. ಗುರುವಿನ ಆಶೀರ್ವಾದ ಜೊತೆಯಲ್ಲಿದ್ದರೆ ಎಲ್ಲವನ್ನೂ ಜಯಿಸಬಲ್ಲೆ ಎನ್ನುವ ಆತ್ಮವಿಶ್ವಾಸದ ನುಡಿಗಳು ಈ ಕವಿತೆಯಲ್ಲಿ ವ್ಯಕ್ತವಾಗುತ್ತವೆ. ಈ ಕವಿತೆ ಅವರ ಯೋಚನಾ ಲಹರಿ, ಸೃಜನಶೀಲತೆಗೆ ಮತ್ತೊಂದು ಉದಾಹರಣೆಯಾಗಿ ನಿಲ್ಲುತ್ತದೆ. ರಾಮರಾಜ್ಯವನ್ನು ಕಟ್ಟೋಣ ಎಂಬ ಇನ್ನೊಂದು ಆಶಯದ ಕವಿತೆಯನ್ನು ಇದರಲ್ಲಿ ನಾವು ಕಾಣಬಹುದು. ಹಾಗೆ ಸೀತಾಮಾತೆಯನ್ನು ಕೊಂಡಾಡಿದ ಕವಿತೆಯ ಸಾಲುಗಳಿವೆ, ತುಂಬಾ ಸುಂದರವಾಗಿದ್ದಾವೆ. ಹಾಗೆ ನಿಸರ್ಗ ಸೌಂದರ್ಯದ ಮಡಿಲಿನಲ್ಲಿರುವ ಮಧ್ಯದಲ್ಲಿರುವ ದಾಂಡೇಲಿಯ ಕುರಿತಾದ ಅಭಿಮಾನದ ನುಡಿಗಳು ಕೂಡ ಇದು ಕವಿತೆಯಾಗಿ ಹರಿದು ಬಂದಿವೆ. ಇದು ನನ್ನೂರು ಎನ್ನುವ ಕವಿತೆಯಲ್ಲಿ ವ್ಯಕ್ತವಾಗಿದೆ. ಇದರಲ್ಲಿ ನೌಕೆ ಎಂಬ ಬದುಕು ಕವಿತೆಯಲ್ಲಿ ಬದುಕನ್ನು ನೌಕೆಗೆ ಸಮೀಕರಿಸಿದ್ದು ಕಂಡುಬರ್ತದೆ. ಅದು ಅವರ ಕಲ್ಪನಾ ಶಕ್ತಿಗೆ, ಚಿಂತನಾ ಶಕ್ತಿಗೆ ಸಾಕ್ಷಿಯಾಗಿ ನಿಲ್ತದೆ. ಅಪ್ಪ ಅಮ್ಮನ ಕುರಿತಾದ ಹನಿಗವನಗಳಿದ್ದಾವೆ. ನಮ್ಮ ಪಂಚಾಯತ್ ಎನ್ನುವ ಕವಿತೆಯಲ್ಲಿ ನಮ್ಮ ಪಂಚಾಯತ್ ವ್ಯವಸ್ಥೆಯ ಕುರಿತು ಸರಳ ಸಾಲುಗಳಲ್ಲಿ ಬರೆಯುತ್ತಾ ಸಂದೇಶವನ್ನು ನೀಡ್ತಾ ಇದ್ದಾರೆ. ಏನು ಸಂದೇಶ? ನಮ್ಮ ಮತಗಳು ವ್ಯರ್ಥವಾಗದಿರಲಿ, ಗ್ರಾಮ ಸ್ವರಾಜ್ಯದ ಕನಸು ನನಸಾಗಲಿ ಎಂಬ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೊರೋನಾ ಮೊದಲ ಅಲೆಯಲ್ಲಿ ಭಯಭೀತರಾದ ಸಂದರ್ಭದಲ್ಲಿ ಕೂಡ ಒಳ್ಳೆಯ ಕಾಲ ಬಂದೇ ಬರ್ತೈತೆ, ಮುಂಜಾಗ್ರತಾ ಕ್ರಮಗಳನ್ನು, ಸರ್ಕಾರ ಸೂಚಿಸಿದ ಕ್ರಮಗಳನ್ನು, ನಿಯಮಗಳನ್ನು ತಪ್ಪದೇ ಪಾಲಿಸಿ ಎಂದು ಹೇಳಿದ್ದು ಕವಯತ್ರಿಯ ಸಾಮಾಜಿಕ ಕಳಕಳಿಗೆ ಕಳಕಳಿಯನ್ನು ಇದು ಬಿಂಬಿಸ್ತಾ ಇದೆ. ಇದರಲ್ಲಿ ಈ ತರ ಹೀಗೆ ಪ್ರತಿಯೊಂದು ಕವಿತೆಗಳು ತನ್ನದೇ ಆದ ವಿಶೇಷತೆಗಳನ್ನು ಈ ಸಂಕಲನದಲ್ಲಿ ಕೊಂಡ್ಕೊಂಡಿದ್ದಾವೆ ಅಂತ ನಾನು ಎದೆ ಎದೆ ತಟ್ಟಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಪ್ರತಿಯೊಂದು ಕವಿತೆಗಳು ವಯೋಸಹಜ ಆಲೋಚನೆಗಳಿಗೆ ನಿಲುಕಿದ ವಿಷಯಗಳನ್ನು ಭಾಷಾ ಶುದ್ಧತೆಯೊಂದಿಗೆ ಪ್ರಸ್ತುತಪಡಿಸಿರುವುದು ನಿಜಕ್ಕೂ ಶ್ಲಾಘನೀಯವಾಗಿದೆ. ದಿನ ಕಳೆದಂತೆಲ್ಲ ತನ್ನ ಅನುಭವಗಳ ಜೊತೆಗೆ ಕನ್ನಡದ ಭಾಷಾಜ್ಞಾನ ಹೆಚ್ಚಿದಂತೆ ಇನ್ನೂ ಉತ್ತಮ ಉತ್ತಮ ಕವನಗಳು ಇವರಿಂದ ಮೂಡಿಬರುವುದರಲ್ಲಿ ಸಂಶಯವಿಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಾಗೆ ಇದರಲ್ಲಿರುವ ಒಳ್ಳೆ ಕಾಲ ಎನ್ನುವ ಕವಿತೆಯನ್ನು ನಾನಿಲ್ಲಿ ವಾಚಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇಲ್ಲಿ ಬಂದೇ ಬರ್ತೈತೆ ಒಳ್ಳೆಯ ಕಾಲ, ಬಂದೇ ಬರ್ತೈತೆ, ಭಾರತವು ಕೊರೋನಾ ಮುಕ್ತ ಎನಿಸ್ತೈತೆ, ಅಲ್ಲಲ್ಲಿ ಉಗುಳುವುದ ನಿಲ್ಲಿಸಬೇಕೈತೆ. ಇದು ಮೊದಲನೇ ಅಲೆಯಲ್ಲಿ ಬಂದಂತಹ ಕವಿತೆ. ಇದು ಮಾಸ್ಕ್ ಅನ್ನು ಧರಿಸುವುದು ಕಡ್ಡಾಯ ಐತೆ ಅಂತ ಸಂದೇಶವನ್ನು ಸಾರ್ತಾ ಇದ್ದಾರೆ. ಇಲ್ದಿದ್ರೆ ಬರ್ತೈತೆ ಕೊರೋನಾ ಬರ್ತೈತೆ, ಒಬ್ಬರ ಮೂಲಕವೇ ಹರಡ್ತೈತೆ, ಹಲವಾರು ಮಂದಿಯ ಬಲಿ ಪಡೆಯುತ್ತೈತೆ, ರಕ್ತ ಪಿಶಾಚಿಯ ರೂಪ ತಳೆಯುತ್ತೈತೆ ಅಂತೇಳಿ ಈ ನಾಲ್ಕು ಸಾಲಿನಲ್ಲಿ ಅವರು ತಮ್ಮ ಕವನವನ್ನು ವ್ಯಕ್ತಪಡಿಸಿದ್ದಾರೆ. ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳಬೇಕೈತೆ, ಸರ್ಕಾರಕ್ಕೆ ನಾವೆಲ್ಲ ಸಹಕರಿಸಬೇಕೈತೆ, ಸಕಾರಾತ್ಮಕೆಯ ಸಕಾರಾತ್ಮಕತೆಯ ಪ್ರಚೋದಿಸಬೇಕೈತೆ, ಹಾಗೆ ಬಂದೇ ಬರ್ತೈತೆ ಒಳ್ಳೆ ಕಾಲ ಬಂದೇ ಬರ್ತೈತೆ ಅಂತ ಕವಯಿತ್ರಿ, ಬಾಲ ಕವಯಿತ್ರಿ ತಮ್ಮ ಆಶಯವನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗೆ ಇವಳ ಕಲೆ ಇದೇ ತರದ ಪ್ರತಿಯೊಂದು ಕವನದಲ್ಲೂ ಒಂದೊಂದು ವಿಶೇಷತೆಗಳು ಇಲ್ಲಿ ಕಂಡುಬರ್ತದೆ. ದಯಮಾಡಿ ಈ ಕೃತಿಯನ್ನ ಎಲ್ಲರೂ ಕೊಂಡು ಓದಿ ವಿದ್ಯಾರ್ಥಿನಿಗೆ ಪ್ರೋತ್ಸಾಹ ನೀಡಬೇಕಂತೇಳಿ ನಾನು ತಮ್ಮಲ್ಲೆಲ್ಲ ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೇನೆ. ಇವಳ ಕಲೆ ಪ್ರವೃತ್ತಿಗೆ ಪೂರಕವಾದ ವಾತಾವರಣವನ್ನು ನಿರ್ಮಿಸಿಕೊಟ್ಟು ಪ್ರೋತ್ಸಾಹಿಸಿದ ಮಾತಾಪಿತರರಿಗೆ ಶತನಮನಗಳನ್ನು ಅರ್ಪಿಸುತ್ತಾ ಕುಮಾರಿ ಸಾಕ್ಷಿಯ ಮನೋಕಾಮನೆಗಳು ಈಡೇರಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಉಪಸ್ಥಿತರಿರುವ ನೀವೆಲ್ಲರೂ ಆಶೀರ್ವದಿಸಿ ಈ ಬಾಲ ಪ್ರತಿಭೆಗಳ ಭವಿಷ್ಯವನ್ನು ಉಜ್ವಲ ಉಜ್ವಲಗೊಳಿಸಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಈ ಹೊತ್ತಿಗೆ ನಾಡಿನಾದ್ಯಂತ ಮನೆ ಮಾತಾಗಲೆಂದು ಶುಭ ಕೋರ್ತಾ ಇದ್ದೇನೆ. ಈ ಕಲ್ಪನೆಯ ಚಿಗುರು ಬೆಳೆದು ಹೆಮ್ಮರವಾಗಿ ಕನ್ನಡ ನಾಡಿನ ಲೋಕಕ್ಕೆ ರುಚಿಕರವಾದ ಫಲಗಳನ್ನು ನೀಡಲಿ ಎಂದು ತುಂಬು ಹೃದಯದಿಂದ ಹಾರೈಸ್ತಾ ಇದ್ದೇನೆ. ಹಾಗೆ ಮುಕ್ತಕ ಕವಿ ಅಂತ ಈಗಾಗಲೇ ಪರಿಚಯ ಮಾಡಿಬಿಟ್ಟಿದ್ದಾರೆ. ಈ ಸಂಕಲನ, ಈ ಪ್ರತಿಭೆಯ ಕುರಿತಾಗಿ ನಾನು ಒಂದು ಮುಕ್ತಕವನ್ನ, ಇಬ್ಬರ ಕುರಿತಾಗಿ ಮುಕ್ತಕವನ್ನು ಹೇಳಿ ಬಯಸ್ತೇನೆ. ನಾಡಿನ ತುಂಬೆಲ್ಲ ಸಂತಸದ ಅಲೆಗಳನ್ನು ಮೂಡಿಸಲಿ ಸಂಕಲನ ಕಲ್ಪನೆಯ ಚಿಗುರು. ನಾಡಿನ ತುಂಬೆಲ್ಲ ಸಂತಸದ ಅಲೆಗಳನ್ನು ಮೂಡಿಸಲಿ ಸಂಕಲನ ಕಲ್ಪನೆಯ ಚಿಗುರು. ಜೋಡಿಸಲಿ ಸಾಹಿತ್ಯ ಲೋಕದೊಳು ಹೃದಯಗಳ ಹಾಡಿಸುತ್ತ ಅನುದಿನವೂ ಸುಂದಕುವರ. ಜೋಡಿಸಲಿ ಸಾಹಿತ್ಯ ಲೋಕದೊಳು ಹೃದಯಗಳ ಹಾಡಿಸುತ್ತ ಅನುದಿನವೂ ಸುಂದಕುವರ. ಹಾಗೆ ಇಲ್ಲಿ ಮುಂದೆ ಇಲ್ಲಿ ತೆರೆ ಕಾಣ್ತಾ ಇದೆ. ತೆರೆಯು ಕಂಡಿತು ಇಂದು ನನ್ನ ಸುಂದರ ಲೋಕ, ಸರಸ್ವತಿಯ ಕೃಪೆಯಿಂದ ತೋರಿಸಿದ ನಾಟ. ದೊರೆಯಲಿ ಬಾಲಕಿಗೆ ಓದುಗರ ಬೆಂಬಲವು, ನೆರವಾಗಿ ಸಾಧನೆಗೆ ಸುಂದಕುವರ. ಇನ್ನೇನು ನೆಕ್ಸ್ಟ್ ಇನ್ನು ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ಕೃತಿ ಕೂಡ ಬಿಡುಗಡೆ ಆಗ್ತದೆ. ಅದರ ಪರವಾಗಿ ನಾನು ಶ್ರದ್ಧಾನಿಗೂ ಕೂಡ ಒಂದು ಮುಕ್ತಕದ ಮೂಲಕ ಶುಭವನ್ನು ಕೋರ್ತಾ ಇದ್ದೇನೆ. ಹಾಗೆ ಈ ಕೃತಿ ತುಂಬಾ ಸುಂದರವಾಗಿದೆ. ಸಾಹಿತ್ಯ ಲೋಕದಲ್ಲಿ ಈಗಾಗಲೇ ಪಾದಾರ್ಪಣೆ ಮಾಡಿರುವ ಬಾಲ ಪ್ರತಿಭೆಗಳನ್ನು ನೀವೆಲ್ಲರೂ ದಾಂಡೇಲಿಯ ಜನತೆಯಾಗಲಿ, ಇದು ನಾಡಿನಾದ್ಯಂತ ಸಂಚರಿಸಲಿ ಅಂತ ಮೊದಲೇ ಹಾರೈಸಿದ್ದೇನೆ. ನೀವೆಲ್ಲರೂ ಇದಕ್ಕೆ ಪ್ರೋತ್ಸಾಹಿಸ್ತೀರಿ ಅನ್ನುವ ನಂಬಿಕೆಯೊಂದಿಗೆ ನನ್ನ ಪರಿಚಯವನ್ನು ನಾನು ಮುಗಿಸ್ತಾ ಇದ್ದೇನೆ. ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.